Hello boss, welcome to News with ನನ್ನ Voice. ಬಿಪಿಎಲ್ ರೇಷನ್ ಕಾರ್ಡ್ದಾರರಿಗೆ ಬಿಗ್ ಶಾಕ್, ಅನ್ನಭಾಗ್ಯದ ಅಕ್ಕಿಗೆ ಕೊಕ್. ನಮಸ್ಕಾರ ಸ್ನೇಹಿತರೆ, ಈ ತಿಂಗಳು ಅನ್ನಭಾಗ್ಯದ ಅಡಿಯಲ್ಲಿ ಸಿಗುತ್ತಿರುವ ಅಕ್ಕಿ ಸಿಗುತ್ತೋ ಇಲ್ಲವೋ ಎಂಬ ಅನುಮಾನ ಬಂದಿದೆ. ಯಾಕೆಂದರೆ ಅನ್ನಭಾಗ್ಯ ಅಡಿಯಲ್ಲಿ ನೀಡುವ ಆಹಾರ ಸಾಮಗ್ರಿಗಳನ್ನು ಸಾಗಿಸುವುದೇ ಬಂದಾಗಿದೆ. ಅನ್ನಭಾಗ್ಯ ಆಹಾರ ಸಾಗಾಣಿಕೆ ವೆಚ್ಚವನ್ನು ಸರ್ಕಾರ ಬಾಕಿ ಉಳಿಸಿಕೊಂಡಿರುವುದು ಇದಕ್ಕೆ ಕಾರಣವಾಗಿದೆ. ಹದಿನೈದು ದಿನಗಳಲ್ಲಿ ಬಾಕಿ ಹಣವನ್ನು ನೀಡುವಂತೆ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರು ಗಡುವು ಕೊಟ್ಟಿದ್ದರೂ ಸಹ ಸರ್ಕಾರ ಸ್ಪಂದಿಸಿಲ್ಲ. ಅನ್ನಭಾಗ್ಯ ಆಹಾರ ಸಾಗಿಸುತ್ತಿದ್ದ ಲಾರಿ ಮಾಲೀಕರಿಗೆ ಲಾರಿ ವೆಚ್ಚವನ್ನು ಸಹ ಸರ್ಕಾರ ನೀಡಿಲ್ಲ. ನಾಲ್ಕು ಐದು ತಿಂಗಳಿನಿಂದ ಪಡಿತರ ಆಹಾರ ಸಾಕಾಣಿಕೆ ವೆಚ್ಚವನ್ನು ಸರ್ಕಾರ ಕೊಡದೆ ಇನ್ನೂರ ಐವತ್ತು ಕೋಟಿ ರೂಪಾಯಿ ಬಾಕಿ ಉಳಿಸಿಕೊಂಡಿದೆ. ಹಾಗಾಗಿ ಲಾರಿ ಮಾಲೀಕರು, ಚಾಲಕರು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಹಾಗಾಗಿ ಈ ತಿಂಗಳು ಪಡಿತರ ವಿತರಣೆಯಾಗುವುದು ವಿಳಂಬವಾಗುವ ಅಥವಾ ಬಂದ್ ಆಗುವ ಸಾಧ್ಯತೆ ಇದೆ. ರಾಜ್ಯ ಸರ್ಕಾರಕ್ಕೆ ಲಾರಿ ಮಾಲೀಕರ ಸಂಘ ಹದಿನೈದು ದಿನದ ಗಡುವು ಕೊಟ್ಟಿದ್ದರೂ ಸ್ಪಂದಿಸದೇ ಇರುವುದರಿಂದ ಲಾರಿ ಮಾಲೀಕರ ಸಂಘ ಈ ನಿರ್ಧಾರ ಕೈಗೊಂಡಿದೆ. ಐದು ತಿಂಗಳಿನಿಂದ ಇನ್ನೂರ ಅರವತ್ತು ಕೋಟಿ ಬಿಡುಗಡೆ ಮಾಡಬೇಕಾಗಿದ್ದು ಇಲ್ಲಿಯವರೆಗೂ ಒಂದು ರೂಪಾಯಿ ಕೂಡ ಬಿಡುಗಡೆ ಮಾಡಿಲ್ಲ. ಹಾಗಾಗಿ ಮುಷ್ಕರದ ನಿರ್ಧಾರಕ್ಕೆ ಬಂದಿದ್ದೇವೆ ಎಂದು ಜಿಆರ್ ಶಣ್ಮುಗಪ್ಪ, ರಾಜ್ಯ ಟ್ರಕ್ ಮಾಲೀಕರು ಹಾಗೂ ಏಜೆಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷರು ಹೇಳಿದ್ದಾರೆ. ಹಲವರು ಬಡ್ಡಿ, ಇಎಂಐ ಹಾಗೂ ಡೀಸೆಲ್ ವೆಚ್ಚ ಪಾವತಿಸಲು ಸಾಲ ಪಡೆದಿದ್ದಾರೆ. ಮೂರು ಸಾವಿರದ ಐನೂರರಿಂದ ನಾಲ್ಕು ಸಾವಿರ ಟ್ರಕ್ ಚಾಲಕರ ಜೀವನ ಕಷ್ಟಕರವಾಗಿದೆ. ಈ ಮುಷ್ಕರಕ್ಕೆ ಉತ್ತರವಾಗಿ ಶಾಸಕರು ಬಾಕಿ ಇರುವ ಇನ್ನೂರ ನಲವತ್ನಾಲ್ಕು ಪಾಯಿಂಟ್ ಒಂದು ಕೋಟಿ ಹಣವನ್ನು ಬಿಡುಗಡೆ ಮಾಡಲು ಘೋಷಣೆ ಮಾಡಿದ್ದಾರೆ. ಹೀಗಾಗಿ ಹಣ ನೀಡಿದರೆ ಸ್ಟ್ರೈಕ್ ತೆರವುಗೊಳಿಸುವುದಾಗಿ, ಇಲ್ಲದಿದ್ದರೆ ಯಾವುದೇ ಕಾರಣಕ್ಕೂ ಗಾಡಿಯನ್ನು ಚಲಾಯಿಸುವುದಿಲ್ಲ ಎಂದು ಕರ್ನಾಟಕ ರಾಜ್ಯ ಲಾರಿ ಮಾಲೀಕರ ಅಧ್ಯಕ್ಷರಾದ ಆರ್ ವಿ ಷಣ್ಮುಗಂ ತಿಳಿಸಿದ್ದಾರೆ. ಈ ನಿರ್ಧಾರದಿಂದ ಅನ್ನಭಾಗ್ಯ ಯೋಜನೆ ಮತ್ತೆ ತಿರುವು ಪಡೆಯಬಹುದು. ಆದರೆ ಎಷ್ಟು ದಿನ ಈ ಹೊಂದಾಣಿಕೆ ಮುಂದುವರಿಯುತ್ತದೆ ಎಂಬುದು ಗೊತ್ತಿಲ್ಲ. ಟ್ರಕ್ ಮಾಲೀಕರು ಇನ್ನು ಇನ್ನೂರ ಅರವತ್ತು ಕೋಟಿ ರು ಬಾಕಿ ಇದೆ ಎಂದು ನಿಲ್ಲಿಕೆ ಮುಂದುವರಿಸಬಹುದು ಎಂದು ಎಚ್ಚರಿಸಿದ್ದಾರೆ. ಇನ್ನೂರ ಅರವತ್ತು ಕೋಟಿ ರು ಬಾಕಿ, ಟ್ರಕ್ ನಿಲ್ಲಿಕೆ, ಸರ್ಕಾರ ಇನ್ನೂರ ನಲವತ್ನಾಲ್ಕು ಕೋಟಿ ರು ಬಿಡುಗಡೆ, ಇಎಂಡಿ ಮರುಹೊಂದಿಕೆಯ ಭರವಸೆ, ನಲವತ್ತೆಂಟು ಗಂಟೆಯ ಒಳಗೆ ಪಾವತಿ, ಇಲ್ಲದಿದ್ದರೆ ಪ್ರತಿಭಟನೆ ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ, ಈ ಮಾಹಿತಿ ನಿಮಗಾಗಿ ನಿಖರವಾಗಿ ನಿರಂತರವಾಗಿ ಬೇಕಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಪ್ರೋತ್ಸಾಹ ನೀಡಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.